ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನನ್ನ ಹೆಸರು ಪ್ರೊಫೆಸರ್ ಎಚ್ ವಸಂತಮ್ಮ. ನಾನು ರಿಟೈರ್ ವಿಶ್ರಾಂತ ಪ್ರಾಧ್ಯಾಪಕಿ, ಮಹಾರಾಜ ಕಾಲೇಜು, ಮೈಸ್ ಮೈಸೂರು ವಿಶ್ವವಿದ್ಯಾನಿಲಯ, ಮೈಸೂರು ಹಾಗೂ ಕರ್ನಾಟಕ ರಾಜ್ಯದ ಗೌರವ ಗಂಗಾಮತ ಸಂಘದ ಗೌರವಾಧ್ಯಕ್ಷೆಗಿದೆ ನಾಲ್ಕು ವರ್ಷ. ಮತ್ತು ಮೈಸೂರು ಜಿಲ್ಲೆಯ ಅಧ್ಯಕ್ಷಳಾಗಿ ಇಂದಿಗೂ ಸಹ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನನಗೆ ಇತ್ತೀಚಿನ ಪ- ದಿನಪತ್ರಿಕೆಗಳಲ್ಲಿ ನೋಡಿದಂತಹ ಗಂಗೆಗೆ ಬಗೆಗಿನ ಕೆಲವು ಧೀಮಂತ ರಾಜಕೀಯ ನಾಯಕರುಗಳ ಹೇಳಿಕೆಯನ್ನು ಕೇಳಿ ತುಂಬ ಆಶ್ಚರ್ಯಕರವಾಗಿದೆ ಹಾಗೂ ನೋವಾಗಿದೆ. ನಾವೆಲ್ಲರೂ ಗಂಗೆಯ ಮಕ್ಕಳು. ಪವಿತ್ರ ಗಂಗೆಯ ಬಗೆಗೆ ಯಾರೇ ಏನೇ ಮಾತನಾಡಿ, ಕೆಟ್ಟದ್ದಾಗಿ ಮಾತನಾಡಿದರೂ ನಮ್ಮ ಹೃದಯ ಬಹಳ ನೊಂದುಕೊಳ್ಳುತ್ತದೆ. ಅಷ್ಟೇ ಅಲ್ಲ, ನಮ್ಮ ಜನಾಂಗಕ್ಕೆ ಮಾಡಿದಂತಹ ತೀವ್ರ ಅವಮಾನ ಕೂಡ ಸಹ ಎಂದೆನಿಸುತ್ತದೆ. ಗಂಗಾ ನದಿ ಅತ್ಯಂತ ಪವಿತ್ರವಾದ ಮಹಾನದಿ. ಸಾಂಸ್ಕೃತಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಶ್ರೀಮಂತ ಹಿಂದೂ ಧರ್ಮದ ಹಿನ್ನೆಲೆಯುಳ್ಳ ಪವಿತ್ರವಾದಂತಹ ಈ ನದಿಯನ್ನು ಯಾರೂ ಸಹ ಹೀಯಾಳಿಸಿ ಮಾತನಾಡಬಾರದು. ಪವಿತ್ರ ಸ್ನಾನ ಮಾಡಿದರೆ ಯಾರು ಪ್ರತಿಯೊಬ್ಬರಿಗೂ ಸ್ನಾನ ಮಾಡಲೇಬೇಕು. ಪ್ರತಿಯೊಬ್ಬರೂ ಸ್ನಾನ ಮಾಡೋದು ಗಂಗೆಯಲ್ಲಿ. ಅದು ಕಾವೇರಿ ಆಗಿರಲಿ, ಅಪ್ಪರ್ ಕೃಷ್ಣ ಆಗಿರಲಿ, ಲೋವರ್ ಕೃಷ್ಣ ಆಗಿರಲಿ, ಯಾವುದೇ ನದಿಗಳಾಗಿರಲಿ, ಎಲ್ಲ ನದಿಗಳಿಗೂ ಸಹ ನಾವು ಗಂಗೆಯಿಂದಲೇ ಹೇಳುವುದು. ಅಂತಹ ಮಹಾ ಹೆಸರನ್ನು ಇಟ್ಕೊಂಡಿರ್ತಹ ಗಂಗಾ ಮಾತೆಯನ್ನ ದೂಷಿಸುವುದು ಖಂಡಿತ ಸರಿಯಲ್ಲ. ಇದರ ಜೊತೆಗೆ ಭಾರತ ದೇಶದಲ್ಲಿ ಈ ಹಿನ್- ಗಂಗಾ ನದಿಗಿರುವಂತಹ ಹಿನ್ನೆಲೆಯನ್ನ, ಆಧ್ಯಾತ್ಮಿಕ ಶಕ್ತಿಯನ್ನ ನಾವು ಅರ್ಥ ಮಾಡಿಕೊಂಡಾಗ ಯಾರಿಗೆ ಇದರ ಬಗ್ಗೆ ವಿರುದ್ಧವಾಗಿ ಮಾತನಾಡುವಂತಹ ಧೈರ್ಯವಿದೆಯೋ ಅವರನ್ನ ನಿಜವಾಗಲೂ ಸಹ ನಾವೆಲ್ಲರೂ ಖಂಡಿಸಲೇಬೇಕು. ಗಂಗಾ ನದಿ ಎಲ್ಲಿ ಹುಟ್ಟುತ್ತಾಳೆ, ಅವಳ ಉಗಮ ಸ್ಥಾನ ಎಂಥವುದು? ಅಲಕನಂದ ಹಾಗೂ ಭಗೀರಥಿ ನದಿಯ ಒಟ್ಟುಗಡೆ ಕೂಡಿ ಆಕೆ ಹಿಮಾಲಯದ ತಟದಲ್ಲಿ ಪಶ್ಚಿಮ ಭಾಗದಲ್ಲಿ ಹುಟ್ಟುತ್ತಾಳೆ. ಅಲ್ಲಿಂದ ಹುಟ್ಟಿ ಬಂದು ನಾಲ್ಕು ರಾಜ್ಯಗಳಲ್ಲಿ ಶ್ರೀಮಂತವಾಗಿ ಅವಳು ಹರಿತಾಳೆ. ಅದಷ್ಟೇ ಅಲ್ಲ, ಭಾರತ ದೇಶವನ್ನು ಅತ್ಯಂತ ಆರ್ಥಿಕವಾಗಿ ಶ್ರೀಮಂತವಾಗಿ ಮಾಡಿರ್ತಕ್ಕಂತಹ ಮಹಾಪುಣ್ಯ ನದಿ ಗಂಗಾ ನದಿ. ಭಾರತ ದೇಶದ ಮತ್ತೊಂದು ಪವಿತ್ರವಾದಂತಹ ವಿಶೇಷ ಏನು ಅಂತ ಹೇಳಿದ್ರೆ, ಎಲ್ಲ ವರ್ಗಗಳ ಜನರು, ಎಲ್ಲ ಜಾತಿಯ ಜನರು ಎಲ್ಲರನ್ನು ಒಪ್ಪಿಕೊಂಡು ಅಪ್ಪಿಗೆಯಿಂದ ಗಂಗಾ ನದಿ ಎಲ್ಲರಿಗೂ ಒಂದೇ ಬಗೆಯಾದಂತಹ ಸ್ಥಾನವನ್ನು ನೀಡಿ ಎಲ್ಲರನ್ನೂ ಒಂದೇ ರೀತಿ ಗೌರವಿಸುವಂತಹ ವ್ಯವಸ್ಥೆನೆ ಉಳ್ಳಂತಹ ಮಹಾನದಿ ಶ್ರೀ ಗಂಗಾ ನದಿ. ಮತ್ತೆ ಈ ಕ್ಷೇತ್ರಕ್ಕೆ, ಗಂಗಾ ನದಿಗೆ ಹಿಂದೂಗಳಿಗಿರುವಂತಹ ನಂಬಿಕೆ, ವಿಶ್ವಾಸ, ಪ್ರೀತಿ, ಆಧಾರ ಯಾರೂ ಸಹ ಮರೆಯಲಾಗದಂಥದ್ದು. ಯಾರು ಪವಿತ್ರ ಸ್ಥಾನವಾಗಿ ಗಂಗೆಯಲ್ಲೇ ಪವಿತ್ರ ಸ್ನಾನ ಮಾಡಬೇಕೆಂಬುದಿಲ್ಲ, ಎಲ್ಲ ನದಿಗಳಲ್ಲೂ ಪವಿತ್ರ ಸ್ನಾನವನ್ನು ಮಾಡಬಹುದು. ಆದರೆ ಗಂಗೆಯ ತಟದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ಮಹಾ ಯುಗ ಪುರುಷರು, ಮಹಾಯೋಗಿಗಳು, ಮಹಾ ಸನ್ಯಾಸಿಗಳು, ಜ್ಞಾನಿಗಳು ಇವರೆಲ್ಲರನ್ನ ಒಮ್ಮೆ ಕಂಡಾಗ ನಮ್ಗೆ ಅನಿಸುತ್ತದೆ ಈ ಮಹಾನದಿಯ ಪಾವಿತ್ರ್ಯತೆ ಅದೆಷ್ಟು ಶ್ರೇಷ್ಠವಾದದ್ದು, ಅದೆಷ್ಟು ಅದ್ಭುತವಾದದ್ದು, ಅದೆಷ್ಟು ಆಧ್ಯಾತ್ಮಿಕ ಹಿನ್ನೆಲೆಯನ್ನು ಉಳ್ಳಂಥದ್ದು, ಅದೆಷ್ಟು ಪವಿತ್ರವಾದದ್ದು ಅಂತ. ಇಂತಹ ಮಹಾನದಿಯನ್ನ ಟೀಕಿಸುವ ಮುಖಾಂತರ ಕೆಲವರು ಮಹಾ ಜನತೆಯಾದಂತಹ ಗಂಗಾ ಮತಸ್ಥರಿಗೆ ಬಹಳ ಅವಮಾನ ಮಾಡಿದಂತಾಗಿದೆ. ನಮಗೆ ಮಹಾ ಗಂಗಾ ಮತ ಮಾಸ್ತರ ಸಂಘದ ಎಲ್ಲರೂ ಸಹ ನಾವು ಇದನ್ನು ಒಟ್ಟಾಗಿ ಖಂಡಿಸ್ತೇವೆ. ಯಾರೇ ಆಗಲಿ, ಮ ಗಂಗಾ ನದಿಯನ್ನೇ ಆಗಲಿ, ಯಾವ ನದಿಗಳನ್ನೇ ಆಗಲಿ, ಅದರ ವಿರುದ್ಧ ಮಾತನಾಡುವಂತಹ ಹಕ್ಕು ಯಾರಿಗೂ ಇಲ್ಲ. ಅದಕ್ಕಿರುವಂತಹ ಪಾವಿತ್ರ್ಯತೆ, ಸಾಂಸ್ಕೃತಿಕ ಹಿನ್ನೆಲೆ, ಆಧ್ಯಾತ್ಮಿಕ ಹಿನ್ನೆಲೆಯನ್ನು ಅವರು ಅರ್ಥ ಮಾಡಿಕೊಂಡು ಮಾತನಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ನನ್ಗನ್ನಿಸ್ತದೆ ಇದುವರೆಗೂ ಸಹ ಈ ಗಂಗಾ ನದಿಯ ಬಗ್ಗೆ ಯಾರ ಯಾರಾದರೂ ಮಾತನಾಡಿ ಇದುವರೆಗೂ ಮಾತನಾಡಿರೋ ಕಂಡದನ್ನ ನಮ್ಮ ಮಹಾಸಂಘ ಯಾಕೆ ಇದುವರೆಗೂ ಈ ವಿಷಯವನ್ನ ಮೇಲೆತ್ಕೊಂಡಿಲ್ಲ ಅಂತ ಹೇಳಿ ಬಹಳ ನೋವಾಗ್ತದೆ. ನಾವೆಲ್ಲರೂ ಗಂಗೆ ಮಕ್ಕಳು, ಗಂಗಾ ಮತಸ್ಥರೆಲ್ಲರೂ ಸಹ ಗಂಗೆ ಮಕ್ಕಳು. ನಮಗಿರುವಂತಹ ಶ್ರೇಷ್ಠವಾದ ಸ್ಥಾನ ಬಹುಶಃ ಬೇರೆ ಯಾವ ಜನಾಂಗಕ್ಕೂ ಇಲ್ಲ ಅಂತ ಹೇಳಿ ಅನಿಸ್ತದೆ. ನಾನು ಯಾವಾಗಲೂ ಲಿಂಗಾಯತರ ಜೊತೆ ಜಗಳಾಡ್ತಾ ಇದ್ದಾನೆ, ಏಯ್ ನಿಮ್ ಶಿವ ನಿಮ್ಮವನ್ನ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾನೆ, ನಮ್ ಶಿವ ನಮ್ಮವನ್ನ ತಲೆ ಮೇಲೆ ಕೂರಿಸ್ಕೊಂಡಿದ್ದಾನೆ, ನಾವೇ ಪವಿತ್ರವಾದವರು, ನಮ್ಮ ಒಂದು ಜಲದಿಂದಲೇ ನೀವೆಲ್ಲವನ್ನ ಶುಚಿ ಮಾಡ್ಕೊಳ್ತೀರಾ, ನಿಮ್ಮೆಲ್ಲ ಕೆಟ್ಟದನ್ನ ತೊಳ್ಕೊಳ್ತೀರಾ, ನಿಮ್ಮೆಲ್ಲರ ಜೀವನದ ಆಗು ಹೋಗುಗಳನ್ನ ನಮ್ಮ ಗಂಗಾ ನದಿಯ ಮುಖಾಂತರವೇ ನೀವು ನೆರವೇರಿಸ್ಕೊಳ್ತೀರಾ. ಗಂಗಾ ಮತಸ್ಥರನ್ನ ನೀವು ಮರಿಬೇಡಿ, ಗಂಗಾ ಮತಸ್ಥರಿಗೆ ಅವಕಾಶ ಮಾಡಬೇಡಿ, ಗಂಗಾ ಮಕ್ಕಳನ್ನ ಇಡೀ ದೇಶದಲ್ಲಿ ಪವಿತ್ರವಾದಂತಹ ಮಕ್ಕಳನ್ನು ಸ್ವೀಕರಿಸುವಂತಹ ಮನೋಭಾವನೆಯನ್ನ ನೀವೆಲ್ಲರೂ ಸಹ ಖಂಡಿತ ಬೆಳೆಸ್ಕೊಳ್ಬೇಕು ಅಂತ ಈ ಮೂಲಕ ನಾನು ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಒಂದೇ ಒಂದು ಕಾರಣದಿಂದ ಗಂಗಾ ಮತಸ್ಥರನ್ನ ಸ್ವಲ್ಪ ದೂರ ಇಟ್ಟಿರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಮೂಲ ಪ್ರವೃತ್ತಿ ಗಂಗೆಯಲ್ಲಿ ಅಡಗಿರುವ ಮೀನನ್ನು ಹಿಡಿದು ನಮ್ಮ ಜೀವನದ ಬದುಕನ್ನು ಆರ್ಥಿಕವಾಗಿ ಸೃಷ್ಟಿಸಿಕೊಳ್ಳುವಂಥದ್ದು. ಆ ಮೀನಿನಲ್ಲಿ ಬರುವಂತಹ ಒಂದೇ ಒಂದು ವಾಸನೆಯಿಂದಾಗಿ ಜನ ನಮ್ಮನ್ನು ದೂರ ಇಟ್ಟಿದ್ದಾರೆ ಹೊರತು ಬೇರೆ ಯಾವ ಕಾರಣಗಳಿಂದಿಲ್ಲ. ಒಟ್ಟಾರೆ ನಾನು ಹೇಳಬಲ್ಲೆ, ಗಂಗಾ ಮತಸ್ಥರು ಗಂಗಾ ಮತಸ್ಥರಷ್ಟು ಶ್ರೇಷ್ಠವಾದಂತಹ ಜನಾಂಗ, ಅತ್ಯಂತ ಪವಿತ್ರವಾದಂತಹ ಜನಾಂಗ ಇಡೀ ಭಾರತದಲ್ಲಿ ಮತ್ಯಾವುದೂ ಇಲ್ಲ ಒಂದನ್ನು ನಾನು ಬಹಳ ನೇರವಾಗಿ ಸ್ಪಷ್ಟವಾಗಿ ಹೇಳಬಲ್ಲೆ. ಯಾರೇ ಆಗಲಿ ಗಂಗೆಯ ಬಗ್ಗೆ ವಿರುದ್ಧವಾಗಿ ಮಾತನಾಡಿರುವಂತಹ ಯಾವ ವ್ಯಕ್ತಿ ಆಗಲಿ, ಅವರು ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಮಂತ್ರಿ ಆಗಿರ್ಬೋದು, ಯಾವ ರಾಜಕಾರಣಿ ಆಗಿರ್ಬೋದು, ಯಾವ ಜನಾಂಗದ ವ್ಯಕ್ತಿ ಆಗಿರ್ಬೋದು, ಅದನ್ನ ಅವರು ಒಪ್ಪಿಕೊಂಡು ನಮ್ಮ ಗಂಗಾಮತ ಜನಾಂಗದವರನ್ನ ಕ್ಷಮೆ ಕೇಳಬೇಕು ಅಂತ ಹೇಳಿ ನಾನು ಅವರಲ್ಲಿ ಕೇಳಿಕೊಳ್ತೇನೆ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಜನಾಂಗದವರು ರೊಚ್ಚೇಳಬೇಕಾಗ್ತದೆ, ಕೊಚ್ಚಿ ರೊಚ್ಚೇಳುವಂತಹ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕಾಗ್ತದೆ. ಒಂದು ದೊಡ್ಡ ಕೊರತೆ ಇದೆ ನಮ್ಮ ಜನಾಂಗದಲ್ಲಿ. ಅನೇಕಾರು ಹೆಸರುಗಳನ್ನ ಇಟ್ಕೊಂಡಿದ್ದಾರೆ, ಬೇರೆ ಬೇರೆ ಜನಾಂಗದ ಹೆಸರುಗಳನ್ನ, ಜನ ಅಲ್ಲ, ಬೇರೆ ಬೇರೆ ಜಾತಿಯ ಹೆಸರುಗಳನ್ನ ಇಟ್ಕೊಂಡಿದ್ದಾರೆ. ನಮ್ಮಲ್ಲಿ ಮೂವತ್ತೊಂಬತ್ತು ಪರ್ಯಾಯ ಪದಗಳಿವೆ. ಆ ಪರ್ಯಾಯ ಪದಗಳೆಲ್ಲವೂ ಸಹ ಗಂಗಾಮತ ಜನಾಂಗಕ್ಕೆ ಸೇರಿದವರು. ಉದಾಹರಣೆಗೆ ಮಂಗಳೂರಿನಲ್ಲಿ ಇವರನ್ನ ಏನು ಹೇಳ್ತಾರಪ್ಪ ಅದು ಅಂತ ಹೇಳಿ ಕರೀತಾರೆ, ಒಂದೊಂದು ಕಡೆ ಸುಣಗಾರ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಕೋಳಿಗಳು ಅಂತ ಹೇಳ್ತಾರೆ, ಮತ್ತೊಂದು ಕಡೆ ತಳವಾರು ಅಂತ ಹೇಳ್ತಾರೆ. ಹೀಗೆ ಬೇರೆ ಬೇರೆ ಹೆಸರುಗಳನ್ನ ಇಟ್ಕೊಂಡಿರ್ತಕ್ಕಂಥದ್ರಿಂದ ನಾವು ಸ್ವಲ್ಪ ಎಲ್ಲ ಒಟ್ಟಾಗಿ ಸೇರೋದು ಬಹಳ ಕಷ್ಟವಾಗ್ತಿದೆ. ಇದೊಂದೇ ಕಾರಣದಿಂದಾಗಿ ಯಾರೇ ಆದರೂ ಸಹ ಗಂಗಾ ಮತಸ್ಥನ ದ್ವೇ ದ್ವೇಷಿಸಬಾರದು, ದೂಷಿಸಬಾರದು. ಅವರು ಆರ್ಥಿಕವಾಗಿ ಪ್ರಗತಿಯನ್ನು ಕೊಂಡು ಕಂಡುಕೊಳ್ಳೋದಕ್ಕೆ ಬಹಳವಾಗಿ ಶ್ರಮಿಸ್ತಾ ಇದ್ದಾರೆ. ಕಳೆದ ನಲವತ್ತು ಐವತ್ತು ವರ್ಷಗಳಲ್ಲಿ ಎಸ್ ಟಿಯನ್ನು ಪಡೆದುಕೊಳ್ಳೋದಕ್ಕೆ ನಿರಂತರವಾಗಿ ಶ್ರಮ ವಹಿಸ್ತಾ ಇದ್ದಾರೆ ನಮ್ಮ ರಾಜಕೀಯ ವ್ಯಕ್ತಿಗಳು ಹಾಗೂ ನಮ್ಮ ಜನಾಂಗದವರು. ಆದರೂ ಸಹ ಕೇಂದ್ರ ಸರ್ಕಾರ ನಮಗೆ ಎಸ್ ಟಿಯನ್ನು ಕೊಡದೆ ಇಂದಿಗೂ ಸಹ ನಮ್ಮ ತೊಳಲಾಡಿಸ್ತಿದ್ದಾರೆ, ಬಳಲಾಡಿಸ್ತಿದ್ದಾರೆ. ಆರ್ಥಿಕವಾಗಿ ಬಹಳವಾಗಿ ನಮ್ಮ ಜನಾಂಗ ಹಿಂದುಳಿದಿದೆ. ಅದನ್ನು ಪರಿಗಣಿಸದೆ ಇವರು ಬೇರೆ ಬೇರೆ ಜನಾಂಗಗಳಿಗೆ ಕೊಟ್ಟಿರುವಂತಹ ಎಸ್ ಟಿ ವಿಷಯವನ್ನ ನಮ್ಮ ಜನಾಂಗಕ್ಕೆ ಇದುವರೆಗೂ ವಿಸ್ತರಿಸ್ತಿರೋದು ಬಹಳ ನೋವಿನ ಸಂಗತಿಯಾಗಿದೆ. ನಮ್ಮ ದೇ ನಮ್ಮ ಕರ್ನಾಟಕ ದೇಶದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಜನ ಎಂ ಪಿಗಳಿದ್ರು ಸಹ ಅವರ ಯೋಗ್ಯತೆಗೆ ಗಂಗಾಮತ ಜನಾಂಗವನ್ನ ಎಸ್ಟಿಗೆ ಸೇರಿಸುವ ಒಂದು ವ್ಯಕ್ತಿತ್ವವನ್ನು ಪಡ್ಕೊಳ್ಳದೇ ಇರೋದು ನಮ್ಗೆಲ್ಲರಿಗೂ ತುಂಬಾ ನೋವನ್ನು ಉಂಟು ಮಾಡಿದೆ. ಇದು ಬರೀ ನೋವಿನ ಸಂಗತಿ ಅಲ್ಲ, ನಮ್ಮ ಇಡೀ ಗಂಗಾಮತಸ್ಥರ ಒಂದು ಆಳವಾದ ಅಳಲು ಹಾಗೂ ನಮ್ಮಲ್ಲಿ ಇರಕ ಇರತಕ್ಕಂತಹ ಕೊರಗು. ಈ ಕೊರಗನ್ನ ಇನ್ನು ಮುಂದಾದರೂ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಒಟ್ಟಾಗಿ ಸೇರಿ ನಮ್ಮ ಜನಾಂಗಕ್ಕೆ ಎಸ್ ಟಿ ಸೌಲಭ್ಯವನ್ನು ಖಂಡಿತವಾಗಿ ಕಲ್ಪ್ ಕಲ್ಪಿಸಿಕೊಡಬೇಕು ಅಂತೇಳಿ ನಾನು ಈ ಮೂಲಕ ಪ್ರಾರ್ಥಿಸಿಕೊಳ್ತೇನೆ.